ಗುರುತಿಸ್ಕೊಳುತ್ತೋ ಅಥವಾ ಶಿವಭಕ್ತರ ಜೊತೆ ಗುರುತಿಸ್ಕೊಳ್ತಾರೋ ಅನ್ನೋದನ್ನ ಕಾಂಗ್ರೆಸ್ ಸ್ಪಷ್ಟಪಡಿಸ್ಬೇಕು.
ಹಿಂದೂಗಳಿಗೆ ಸಿಕ್ಕಂತ ಜಯ ಅದಕ್ಕೆ ಯಾವ ರೀತಿ
ನೋಡಿ, ಸತ್ಯಕ್ಕೆ ಯಾವತ್ತೂ ಜಯನರಿ, ಸತ್ಯ ಯಾವತ್ತೂ ಸೋಲಕ್ ಸಾಧ್ಯನೇ ಇಲ್ಲ. ಸತ್ಯಕ್ಕೆ ಯಾವತ್ತೂ ಜಯನೇ, ಸತ್ಯ ಗೆಲ್ಲೇಬೇಕು, ಅದು ಜಗದ ನಿಯಮ. ಕುರುಕ್ಷೇತ್ರ ಯುದ್ಧದಲ್ಲಿ 11 ಅಕ್ಷೋಹಿಣಿ ಸೈನ್ಯ ಇದ್ದಂತ ಕೌರವರು ನಾಶ ಆದ್ರು. ಸತ್ಯದ ಪರವಾಗಿ, ಧರ್ಮದ ಪರವಾಗಿದ್ದಂತ ಪಾಂಡವರು ಗೆದ್ರು. ಹಾಗಾಗಿ ಸತ್ಯ ಗೆಲ್ಲೇಬೇಕು. ಅಸತ್ಯದ ಪರ ಯಾರೇ ನಿಂತರು ಅವ್ರು ನಾಶವಾಗಿ ಹೋಗ್ತಾರೆ. ಕಾಂಗ್ರೆಸ್ ಅಸತ್ಯದ ಪರ ನಿಂತ್ಕೊಳ್ತು, ಹಾಗಾಗಿ ರಾಜಕೀಯವಾಗಿ ನಾಶವಾಗಿ ಹೋಯ್ತು.
ಅರ್ಚಕರಿಗೆ ಮಾತ್ರ ಅವಕಾಶ, ತಾತ್ಕಾಲಿಕ ಅರ್ಚಕರಿಗೆ ಮಾತ್ರ.
ದತ್ತಪೀಠವು 100ಕ್ಕೆ 100ರಷ್ಟು ಹಿಂದೂವೇ, ಹಿಂದೂ ದೇವಾಲಯವೇ ದಾಖಲೆಗಳಲ್ಲಿ. ನಾನು ಹಿಂದೂ ಅಂದ್ಕೊಳ್ಳೋ ಸತ್ಯ ಎತ್ತಿಡಿಲಿ. ಸತ್ಯಕ್ಕೆ ದತ್ತಪೀಠಕ್ಕೂ 100% ಒಂದಲ್ಲ ಒಂದಿನ ಜಯ ಸಿಕ್ಕೇ ಸಿಗುತ್ತೆ. ಅಲ್ಲಿರೋ ಅಕ್ರಮ ಗೋರಿಗಳು ಸ್ಥಳಾಂತರ ಆಗೇ ಆಗ್ತವೆ.
ಸರ್, ಈಗ ಅದೇ ತರದ ಒಂದು ಸೀತಾವನ ಜಯಪುರ.
ಅಂತವು 100 ಇದಾವೆ. 42,000ದೊಳಗೆ ಇವೆಲ್ಲ ಸೇರ್ಕೊಂಡಿದ್ದಾವೆ. ಯಾರು ತಪ್ಸಕ್ಕಾಗಲ್ಲ. ಅಧರ್ಮಿಗಳು ನಾಶ ಆಗಲೇಬೇಕು, ಮತಾಂಧರು ನಾಶ ಆಗಲೇಬೇಕು. ಕೆಲವು ಕಾಲ ಕೌರವರದು ನಡೆದಿತ್ತು, ಕೆಲವು ಕಾಲ ರಾವಣಂದು ನಡೆದಿತ್ತು. ಆದ್ರೆ ಇತಿಹಾಸ, ಚರಿತ್ರೆ, ಪುರಾಣ ಹೇಳುತ್ತೆ ಅಧರ್ಮಿಗಳಿಗೆ ಉಳಿಗಾಲ ಇಲ್ಲ, ಮತಾಂಧರಿಗೆ ಉಳಿಗಾಲ ಇಲ್ಲ, ಅವ್ರ ನಾಶವಾಗಲೇಬೇಕು. ಈಗ ಅವರವರೇ ಹೊಡೆದಾಡ್ಕೊಂಡು ಸಾಯ್ತಿಲ್ವಾ? ಅಲ್ಲೇನು RSS ಇದೆಯಾ? ಈಗ ಪಾಕಿಸ್ತಾನದಲ್ಲಿ, ಅಫ್ಘಾನಿಸ್ತಾನದಲ್ಲಿ, ಇರಾನ್ನಲ್ಲಿ, ಇರಾಕ್ನಲ್ಲಿ RSS ಇದೆಯಾ? ಅವರವರೇ ಹೊಡೆದಾಡ್ಕೊಂಡು ಸಾಯ್ತಿದ್ದಾರೆ. ಯಾಕೆಂದ್ರೆ ಮತಾಂಧತೆ ಅದು ನಾಶವಾಗಲೇಬೇಕು.